ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಅಪೋಸ್ತರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ಒಂದನೇ ವಚನ. ಅರಸನಾದ ಯೆಹೋ ಯೆರೋ ಹೆರೋದನು ಸಭೆಯಲ್ಲಿ ಕೆಲವರನ್ನು ಹಿಂಸೆ ಪಡಿಸುವುದಕ್ಕೆ, ಕತ್ತಿಯಿಂದ ಕೊಲ್ಲಿಸುವುದಕ್ಕೆ ಯೆಹೋವ ಯಹೂದ್ಯರಿಗೆ ಮೆಚ್ಚುಗೆ ಅಂತಂದು, ಯಾರಿಗೆ? ಅವರಲ್ಲಿ ಅವರಿಗೆ, ಅವರ ಬಂಧುಗಳಿಗೆ, ಅವರ ಮಿತ್ರಗಳಿಗೆ, ಅವರಲ್ಲಿ ಅವರಿಗೆ ಹಿಡಿತಾ ಇಲ್ಲ. ಯಹೂದ್ಯರಿಗೆ ಮೆಚ್ಚುಗೆ ಅಂತಂದು ಹೆರೋದ ರಾಜನು ಏನು ಮಾಡಿದ? ಯಾಕೋಬನ ಸಂಹರಿಸ್ಬಿಟ್ಟ, ಶಿರಸ್ತಾರಣ ಮಾಡಿದ. ಈಗ ಪೇತುರ್ನ ಹೋಲ್ಡಲ್ಲಿಟ್ಟಿದ್ದಾನೆ. ಏಕೆಂದರೆ ಪಸ್ಕ ಹಬ್ಬ ಆದಮೇಲೆ ಆ ಕಾಲದಲ್ಲಿ ಹುಳಿ ಇಲ್ಲದ ರೊಟ್ಟೆಯನ್ನು ಹಬ್ಬ ನಡೆಯುತ್ತಾ ಇತ್ತು. ಪಸ್ಕ ಹಬ್ಬದ ಆದ ಮೇಲೆ ಪೇತುರ್ನ ಸಂಹರಿಸಬೇಕು ಅಂತ ಬಂಧಿಸಿದ್ದ, ಸೆರೆಯಲ್ಲಿ ಹಾಕಿದ. ಇಂದಿನ ದಿವಸ ಪಾಪದ ಸೆರೆಯಲ್ಲಿ ಯಾರಾದರೂ ಇದ್ದೀರಾ? ಬಂಧಕಗಳಲ್ಲಿ ಯಾರಾದರೂ ಇದ್ದೀರಾ? ಕಟ್ಟುಗಳಿಂದ ಯಾರಾದರೂ ಇದ್ದೀರಾ? ನಿಮ್ಮ ಪಾಪಗಳು ನಿಮಗೆ ಸೆರೆಯಾಗಿ ಸೆರೆಯಿಂದ ಬಿಡುಗಡೆ ಆಗ್ತಾ ಇಲ್ಲ, ಕಟ್ಟುಗಳಿಂದ ಬಿಡುಗಡೆ ಬಿಡುಗಡೆ ಆಗ್ತಾ ಇಲ್ಲ, ಬಂಧಕಗಳಿಂದ ಬಿಡುಗಡೆ ಆಗ್ತಾ ಇಲ್ಲ. ಆಸ್ಪತ್ರೆ ಒಂದು ಸೆರೆ, ಸ್ಕೂಲ್ ವ್ಯವಸ್ಥೆ ಒಂದು ಸೆರೆ. ಅಪ್ಪ, ನಾವು ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲ, ಲಕ್ಷಗಳು ಲಕ್ಷ ಲಕ್ಷ ಲಕ್ಷಗಳು ಆಗ್ತಾ ಇದ್ದಾವೆ ಕಾಲೇಜು ಓದಿಸ್ಬೇಕು ಅಂದರೆ. ಇವನು ಸರಿಯಾಗಿ ಓದ್ತಾ ಇಲ್ಲ, ಇವನ ಮನಸ್ಸು ಸ್ಥಿರವಾಗಿ ಇಲ್ಲ, ಇವನ ಕಟ್ಟುಗಳಿಂದ ಬಿಡಿಸಬೇಕು, ಇವನು ವ್ಯಸನಗಳಿಂದ ಪೀಡಿತನಾಗಿದ್ದಾನೆ. ಕುಡಿತಾ ಇದ್ದ ಗಂಡನನ್ನು ನೋಡಿ ನನಗೆ ಅಳುವು ಬರುತ್ತಾ ಇದೆ ಅಂತ ಹೆಂಡತಿ ಹೇಳ್ತಾ ಇದ್ದಾಳೆ. ಒಂದೊಂದು ಕಟ್ಟುಗಳು ಎಲ್ಲರಿಗೆ, ವ್ಯಭಿಚಾರ ಒಂದು ಕಟ್ಟು, ಒಂದೊಂದು ಕಟ್ಟುಗಳಿಂದ ಕಟ್ಟಲ್ಪಟ್ಟವ ಪ್ರತಿಯೊಬ್ಬರಿಗೆ, ಸೆರೆಯಲ್ಲಿರುವ ಪ್ರತಿಯೊಬ್ಬರಿಗೆ, ಬಾಧೆಯಿಂದ ಹಿಂಸೆಯಿಂದ ಹಿಂಸೆ ಪಡಿಸುತ್ತಿರುವ ಪ್ರತಿಯೊಬ್ಬರಿಗೆ ದೇವರು ಇಂದಿನ ದಿವಸ ಬಿಡುಗಡೆ ಕೊಡುವುದಕ್ಕೆ ಸಿದ್ಧವಾಗಿದ್ದಾನೆ. ಈ ವಾಕ್ಯವು ನಿಮಗೆ ಮುಟ್ಟಿದ ಕ್ಷಣವೇ ನಿಮಗೆ ಬಿಡುಗಡೆ. ಯಾಕೆ ಗೊತ್ತಾ? ನಿಮ್ಮ ಕಟ್ಟುಗಳಿಂದ ಬಿಡಿಸುವುದಕ್ಕೆ ದೇವರು ಸಮರ್ಥನಾಗಿದ್ದಾನೆ. ಪೇತೂರನ್ನ ಬಿಡಿಸಿದ ದೇವರು ನಿಮ್ಮನ್ನು ಬಿಡಿಸುತ್ತಾನೆ. ಪೇತೂರನ್ನ ಸಾಯಿಸಬೇಕು ಅಂತ ಪಸ್ಕಾ ಹಬ್ಬದಾದ್ಮೇಲೆ ಹುಳಿ ಹಬ್ಬ ನಡೀತಾ ಇತ್ತು, ಹುಳಿ ರೊಟ್ಟೆಗಳ ಹಬ್ಬ ನಡೀತಾ ಇತ್ತು. ಪಸ್ಕಾ ಹಬ್ಬ ಆದಮೇಲೆ ಪೇತೂರನ್ನ ಸಂಹರಿಸಬೇಕು ಅಂತ ಹೊಂಚು ಹಾಕುತ್ತಾ ಇದ್ದಾನೆ ಹೇರೋದು. ಬಿಡುಗಡೆ ಆಯಿತು. ಯಾರಿಗೆ? ಪೇತೂರ್ನಿಗೆ ಬಿಡುಗಡೆ ಆಯಿತು.
ದೇವರಿಗಾಗಿ ನಿಮ್ಮ ಅನ್ವೇಷಣೆ ಎಷ್ಟು ನಿಮ್ಮ ಹೃದಯವು ದೇವರಿಗೆ ಕೊಡ್ತಾ ಇದ್ದೀರಾ? ನೀವು ರೂಪಾಂತರವು ಹೆಂಗೆ ಚೆಂತಾ ಇದ್ದೀರಾ? ದೇವರ ಮೇಲೆ ಎಷ್ಟು ಆಧಾರ ಪಡ್ತಾ ಇದ್ದೀರಾ? ದೇವರೇ ನಮಗೆ ನಿರೀಕ್ಷಣೆ ಕೊಡಬೇಕು ಅಂತ ಯಾಗೆ ಎದುರು ನೋಡ್ತಾ ಇದ್ದೀರಾ? ನೋಡ್ರಿ, ವ್ಯಕ್ತಿತ್ವ, ಕ್ಯಾರೆಕ್ಟರ್, ಈ ಕ್ಯಾರೆಕ್ಟರ್ ಒಳ್ಳೆಯದು. ಏಕೆ ಗೊತ್ತಾ? ಪೇತೂರನ್ನು ಬಿಡಿಸಿದ ದೇವರು ನಿಮ್ಮನ್ನು ಬಿಡಿಸೋದಕ್ಕೆ ಸಿದ್ಧವಾಗಿದ್ದಾನೆ. ನಿಮ್ಮ ಹೃದಯದಲ್ಲಿ ಏನಿರಬೇಕು? ವಾಕ್ಯವು ಇರಬೇಕು. ವಾಕ್ಯ ಹೃದಯದಲ್ಲಿ ತುಂಬಿ ಹರಿ ಹರಿಬೇಕು. ಆ ವಾಕ್ಯವು ನಿಮ್ಮ ಜೀವಿತಗಳನ್ನು ಕಟ್ಟುತ್ತದೆ, ನಿಮ್ಮನ್ನು ಕಟ್ಟುತ್ತದೆ, ಬಂಧಕಗಳಿಂದ ಬಿಡಿಸುತ್ತದೆ. ಇಲ್ಲಿ ನಾನು ಹೇಳುತ್ತಾ ಇರುವುದು, ನಾನು ಎಷ್ಟೋ ಅದ್ಭುತಗಳನ್ನು ನೋಡಿದ್ದೇನೆ, ಎಷ್ಟೋ ಆಶ್ಚರ್ಯ ಕಾರ್ಯಗಳನ್ನು ನೋಡಿದ್ದೇನೆ. ನಾನು ಹೇಳುತ್ತಿರುವಾಗ ನಿಮಗೆ ವಿಶ್ವಾಸ ಬರಬೇಕು. ನೀವು ವಿಶ್ವಾಸ ಸಹಿತರಾಗಿರಬೇಕು. ವಿಶ್ವಾಸವ ಶಕ್ತಿಯಾಗಿ ಬಲವನ್ನು ಹೊಂದಬೇಕು. ಏಕೆಂದರೆ ನಂಬಿಕೆಯಲ್ಲೇ ಇರುವುದು ನಮ್ಮ ಅಮೂಲ್ಯವಾದ ಕೃಪೆ. ದೇವರ ಕೃಪೆ ನಮಗೆ ಸಿಗಬೇಕು ಅಂದರೆ ನಾವು ನಂಬಿಕೆ ಇಡಬೇಕು, ದೇವರ ಮೇಲೆ ನಂಬಿಕೆ ಇಡಬೇಕು. ಏನಾಯಿತು? ಪೇತೂರನ್ನು ಕೊಲ್ಲುವುದಕ್ಕೆ ಯೋಚಿಸಿದಾಗ, ಸೆರೆಯಲ್ಲಿ ಹಾಕಿಸಿದಾಗ ಸಿಪಾಯಿಗಳು ನಿದ್ದೆ ಮಾಡ್ತಾ ಇದ್ದಾರೆ. ದಿಢೀರಂತ ಒಂದು ಪ್ರಕಾಶದ ದೂತೆ ನಮಗೆ ಕಾಣಿಸಿಕೊಂಡಿತು. ಪೇತೂರ್ನ ಕೈಯಲ್ಲಿರುವ ಕಟ್ಟುಗಳು, ಬೇಡಿಗಳು ಕಿತ್ತೋದ್ವು. ನೀನು ನಡಿ ಅಂದರೆ ಪೇತೂರ್ ನಡೀತಾ ಇದ್ದಾನೆ. ಪೇತೂರ್ ಮುಂದೆ ಹೋಗ್ತಾ ಇದ್ದಾನೆ, ದೂತ ಹಿಂದೆ ಬರ್ತಾ ಇದೆ. ಸಿಪಾಯಿಗಳೆಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಸಿಪಾಯಿಗಳಿಗೆಲ್ಲ ಆ ಈದೆ ಬೀದಿಗೆ ಹೋದ್ಮೇಲೆ, ಆ ಬೀದಿಯಲ್ಲಿ ಎರಡನೇ ಬೀದಿಗೆ ಹೋದ್ಮೇಲೆ ಆ ದೂತೆ ಕಾಣಿಸ್ಕೊಂಡಿಲ್ಲ. ಆದರೆ ಪೇತೂರ್ ಮಾತ್ರ ಸಂರಕ್ಷಣವಾಗಿ ಬಾಗಿಲ ತಟ್ಟುತ್ತಾ ಇದ್ದಾನೆ. ತೆಗೀರಿ ಬಾಗಿಲ. ಸಂಘವೆಲ್ಲ, ಸಭೆಯೆಲ್ಲ ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಿದ್ದಿ. ಇಲ್ಲಿ ನೀವು ಜಾಗೃತಿಯಾಗಿ ನಿಮ್ಮ ಆತ್ಮೀಯತೆಯನ್ನು ಕಾಪಾಡ್ಕೊಳ್ಬೇಕು. ನಾವು ಪ್ರಾರ್ಥನೆ ಮಾಡಿದರೆ ನಮಗೆ ಫಲವನ್ನು ಸಿಕ್ಕಿದೆ ಅಂತ ನೀವು ತಿಳ್ಕೊಳ್ಬೇಕು. ಯಾಕೆ ಗೊತ್ತಾ? ಆ ಫಲವನ್ನು ಹೊಂದುವುದಕ್ಕೆ ನಾವು ಅರ್ಹರು, ಅರ್ಹತೆ ನಮಗಿದೆ. ಏಕೆ? ನಾವು ಪ್ರಾರ್ಥನೆ ಮಾಡಿದರೆ ಅಲ್ಲ, ಆ ಪ್ರಾರ್ಥನೆ ಫಲವನ್ನು ಹೊಂದಿದ್ದೇವೆ ಅಂತ ನಾವು ನಮ್ಮ ಹೃದಯದಲ್ಲಿ ನಂಬಬೇಕು. ಸಂಘ ಸಭೆಯೆಲ್ಲ ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದೆ. ಪೇತುರ ಬಿಡುಗಡೆ ಆಯಿತು. ಪೇತುಗರೆ ತಟ್ಟುತ್ತಾ ಇದ್ದಾನೆ, ಹೇಳ್ರಿ ಯಾಕೆ ಹೇಳ್ರಿ, ನನಗೆ ಕದ ತೆಗಿರಿ, ನಾನು ನಿಮ್ಮ ಸಂಗಡ ಒಂದಾಗ್ತೀನಂತಂದು. ಯಾಕೆಂದ್ರೆ ಯಾಕೊಬ್ಬನ ಕೊಲ್ಲುಬಿಟ್ಟಿದ್ದಾರೆ. ಅಷ್ಟು ಸ್ವಲ್ಪ ದಿನ ಮುಂದೆ ಸ್ಟೈಫಾನನನ್ನು ಕೊಂದುಬಿಟ್ಟಿದ್ದಾರೆ.
ಪ್ರಾಣವನ್ನು ತೆಗಿತಾ ಇದ್ದಾರೆ. ನಮಗೆ ಇಂದಿನ ದಿವಸ ಬಿಡುಗಡೆ. ಆ ಬಿಡುಗಡೆಯಿಂದ ನಾವು ಬಲಗೊಳ್ತೀವಿ, ಆ ಬಿಡುಗಡೆಯಿಂದ ನಾವು ಸಿದ್ಧಗೊಳ್ತೀವಿ, ಆ ಬಿಡುಗಡೆಯಿಂದ ನಾವು ದೇವರ ಕೃಪೆಯನ್ನು ಹೊಂತೀವಿ. ಸ್ಟೈಫಾನನ್ನು ಹೇಗೆ ಕೊಂದುಬಿಟ್ಟಿದ್ದಾರೋ, ಯಾಕೋಬನನ್ನು ಹೇಗೆ ಕೊಂದುಬಿಟ್ಟಿದ್ದಾರೋ, ಈಗ ಪೇತೂರು ಅವರಲ್ಲಿ ಒಬ್ಬನಾಗಿದ್ದಾನೆ. ಆ ಒಂದು ಸಣ್ಣ ತಾಯಿ, ನಾನು ಪೇತೂರು ಸ್ವರವನ್ನು ಕೇಳಿದ್ದೀನಿ, ನಾನು ಕದ ತೆಗಿತೀನಿ. ಏ ತೆಗಿಬೇಡ, ನಮ್ಮನ್ನು ಕೊಂದುಬಿಡ್ತಾರೆ. ಅಷ್ಟು ಅಳು ಬರ್ತಾ ಇದೆ. ಸಭೆಗೆಲ್ಲ ಹೆದರ್ಕೊಳ್ತಾ ಇದ್ದಾರೆ. ನಿರೀಕ್ಷಣೆ ಇಲ್ಲ, ಹೆದರಿಕೆ, ಭಯ, ನಿರಾಶೆ, ನಿಸ್ಪೃಹದಿಂದ ತುಂಬಿದೆ ಸಂಘ. ಸಭೆಯೆಲ್ಲ ಕೂಡ ನಿಸ್ಪೃಹ ತುಂಬಿದಾಗ ನೋಡ್ರಿ, ಅಲ್ಲಿ ಈಗ ಪೇತೂರು ಒಂದಾಗಿದ್ದಾನೆ. ಪೇತೂರು, ನೀನು ಕಲ್ಲು, ಈ ಕಲ್ಲಿನ ಮೇಲೆ ನಾನು ಸಭೆಯನ್ನು ಕಟ್ತೀನಿ, ಪಾತಾಳ ಲೋಕ ದ್ವಾರಗಳು ಕಟ್ಟುಗಳು ಬಿಡುಗಡೆ. ಇಂದಿನ ದಿವಸ ನಿಮಗೆ ಬಿಡುಗಡೆ. ನೀವು ಯಾವ ಸ್ಥಿತಿಯಲ್ಲಿದ್ದರೂ ನಿಮಗೆ ಬಿಡುಗಡೆ. ನೀವು ಯಾವ ಸ್ಥಿತಿಯಲ್ಲಿದ್ದರೂ ನಿಮಗೆ ಬಿಡುಗಡೆ. ಪ್ರೋತ್ಸಾಹದಿಂದ ದೇವರು ಆತ್ಮ ಪ್ರೇರಣೆಯಿಂದ ನಿಮಗೆ ವಾಕ್ಯವನ್ನು ಕೊಡ್ತಾ ಇದ್ದಾನೆ. ಪವಿ ಪವಿತ್ರಾತ್ಮ ದೇವರು, ಪರಿಶುದ್ಧಾತ್ಮ ದೇವರು. ಸತ್ಯವೇದ ಓದ್ರಿ, ಧ್ಯಾನ ಮಾಡ್ರಿ, ಆತ್ಮದಿಂದ ಬಲಗೊಳ್ರಿ. ದೇವರ ಪ್ರೀತಿ ನಿಮ್ಮಲ್ಲಿ ಇರಬೇಕು. ದೇವರ ಪ್ರೀತಿ ಅದು ಅದ್ಭುತವನ್ನು ಶಕ್ತಿ ಕೊಡುತ್ತೆ. ಬೆಳಕು ಪ್ರಭಾವ ನಿಮ್ಮನ್ನು ಪ್ರಕಾಶಿಸುತ್ತದೆ. ನಿಮ್ಮನ್ನು ಜೀವ ಜಲ ನದಿ ನದಿಯಿಂದ ತುಂಬಿ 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 ಹರಿಸುತ್ತೆ. ನಿಮ್ಮ ಪಾತ್ರೆ ತುಂಬಿ ಹರಿಯುತ್ತೆ. ನೀವು ಪಾತ್ರೆಯಾಗಿದ್ದೀರಾ. ನಿಮ್ಮ ಪಾತ್ರೆ ರೂಪಾಂತರವಾಗಬೇಕು ಅಂದರೆ, ನೀವು ರೂಪಾಂತರವಾಗಬೇಕಂದ್ರೆ, ನೀವು ದೇವರ ಸ್ವರೂಪದಲ್ಲಿ ಬರಬೇಕು ಅಂದರೆ, ನೀವು ದೇವರ ಕೃಪೆಯನ್ನು ಹೊಂದಬೇಕು ಅಂದರೆ, ನಿಮ್ಮ ಭಾವನೆಗಳು, ನಿಮ್ಮ ಆಲೋಚನೆಗಳು ಮಾರಬೇಕು, ಮಾರ್ಪಡಿಸಬೇಕು. ಯಾಕೆ ಗೊತ್ತಾ? ನಿಮ್ಮ ಆಲೋಚನೆಗಳ ಫಸ್ಟ್ ನಿಮ್ಮ ಆಲೋಚನೆಗಳ ಮೇಲೆ ದಾಡಿ ಮಾಡ್ತಾನೆ ಶತ್ರುವು. ನಿಮ್ಮ ಆಲೋ ನಮಗೇನು ಇಲ್ಲ, ನಮಗೇನು ಇಲ್ಲ, ಎಣ್ಣೆ ಇಲ್ಲ, ಹ್ಞೂ ಏನು ಮಿರ್ಚಿ ಇಲ್ಲ, ಇನ್ನು ಮನೆಗೆ ಅಕ್ಕಿ ಇಲ್ಲ ಅಂತ ನೀವು ಇಷ್ಟು ಲೋ ಆಗಿಬಿಟ್ರೆ ಅವ್ರು ನಿಮ್ಮನ್ನು ಇನ್ನೂ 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 ಶತ್ರು ನಿಮ್ಮನ್ನು ಹಲವಾರು ನಿರಾಶೆ ನಿಸ್ಪೃಹೆ ತಂದು ನಿಮ್ಮನ್ನು ಹಾಳು ಮಾಡಿಬಿಡ್ತಾನೆ. ಕಳ್ಳ ಕದ್ದುವುದಕ್ಕೂ ಕೊಚ್ಚುವುದಕ್ಕೂ ಕೈಯೋದಕ್ಕೂ ಬರ್ತಾನೆ. ಆದರೆ ನೀವು ಉಜ್ಜೀವ ಪಡಿಸಬೇಕು. ಉಜ್ಜೀವನ ಪ್ರೋತ್ಸಾಹ ಪಡಿಸಿದ ದೇವರ ವಾಕ್ಯಕ್ಕೆ ನೀವು ಆಧಾರ ಪಡಬೇಕು. ನಿಮಗೆ ಆಧರಣೆ ಬೇಕು ಅಂದರೆ ದೇವರ ವಾಕ್ಯಕ್ಕೆ ನೀವು ನಿಮ್ಮ ಹೃದಯವನ್ನು ಕೊಡಬೇಕು. ದೇವರ ವಾಕ್ಯಕ್ಕೆ ನೀವು ಕನೆಕ್ಟ್ ಆಗಬೇಕು. ನೋಡ್ರಿ, ಕೀರ್ತನ ನೂರ ಮೂರು ಎಂಟರಲ್ಲಿ ಯೆಹೋವನೇ ಕನಿಕರವು ದಯವು ದೀರ್ಘಶಾಂತಿಯು, ಯೆಹೋವನೇ ಕನಿಕರವೂ ದಯವೂ ದೀರ್ಘಶಾಂತಿಯು ಪೂರ್ಣ ಪ್ರೀತಿಯುಳ್ಳವನಾಗಿದ್ದಾನೆ. ನಮ್ಮ ಅಪರಾಧಗಳನ್ನು ತಕ್ಕಂತೆ ನಮ್ಮನ್ನು ದಂಡಿಸಲಿಲ್ಲ, ನಮ್ಮನ್ನು ಪ್ರೀತಿಸಿದಾನೆ. ಆತ್ಮದೊಳಗೆ ಉಜ್ಜೀವದ ಬೆಂಕಿ ಬರಬೇಕು. ಆತ್ಮದಿಂದ ನೀವು ಉಜ್ಜೀವದ ಬೆಂಕಿ ಪ್ರೇರೇಪಿತರಾಗಬೇಕು. ವಾಕ್ಯದ ಶಕ್ತಿಗೆ ನೀವು ಬರಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಂತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ. ಕರ್ತನು ಕೃಪೆ ನಮ್ಮ ಮೇಲೆ ಸುರಿಸ್ತಾ ಇದೆ. ಅಪ್ಪಾ, ನೀವು ನಮ್ಮನ್ನು ಅಭಿಷೇಕಿಸಿದರೆ ತಂದೆ, ಸ್ತೋತ್ರ, ಸ್ತೋತ್ರ. ಅಭಿಷೇಕದ ತಂದೆ ಎಣ್ಣೆ ನಮ್ಮ ಮೇಲೆ ಸುರಿಸುತ್ತಾ ಇದ್ದೀರಿ ತಂದೆ, ಸ್ತೋತ್ರ. ಆತ್ಮ ಬಲವನ್ನು ಹೊಂದಿ ಎಲ್ಲ ಕಟ್ಟುಗಳಿಂದ ಬಿಡಿಸೋದಕ್ಕೆ, ಎಲ್ಲ ಪಾಪಗಳಿಂದ ಬಿಡಿಸೋದಕ್ಕೆ ನಮ್ಮ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮಗೆ ಬಿಡುಗಡೆ ಕೊಟ್ಟಿದ್ದಾರೆ. ಶತ್ರು ಬಲ ಎಲ್ಲದ ಮೇಲೆ ನಮಗೆ ಬಿಡುಗಡೆ ಕೊಟ್ಟಿದ್ದಾರೆ. ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.